ಹರೇ ಶ್ರೀನಿವಾಸ. ಪುರಂದರ ವಿಠಲ ಅಂಕಿತದ ಒಂದು ರುದ್ರದೇವರ ಹಾಡು. ಎಲ್ರಿಗೂ ನಮಸ್ಕಾರ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ, ರಮಣ ನಿನಗೆ ನಮೋ. ಸುಂದರ ಮೃಗಧರ ಪಿನಾಕಧನುಕರ ಗಂಗಾ ಶಿರಗಜ ಚರ್ಮಾಂಬರಧರ ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ, ರಮಣ ನಿನಗೆ ನಮೋ. ನಂದಿವಾಹನ ನಂದನಿಂದ ಮೂರ್ಜಗದಿ ಮೆರೆವ ನೀನೇ, ಕಂದರ್ಪನ ಕ್ರೋಧದಿಂದ ಕಣ್ತೆರೆದು ಕೊಂದ ಉಗ್ರನು ನೀನೇ. ಘಟದಿಂದುದಿಸಿದ ವಿಷವ ತಂದು ಭುಂಜಿಸಿದವನು ನೀನೇ. ಇಂದಿರೇಶ ಶ್ರೀರಾಮನ ನಾಮವ ಛಂದದಿ ಪೊಗಳುವ ನೀನೇ, ಛಂದದಿ ಪೊಗಳುವ ನೀನೇ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ, ಪಾರ್ವತಿ ರಮಣ ನಿನಗೆ ನಮೋ. ಬಾಲಮೃಕಂಡನ ಕಾಲನು ಎಳೆವಗ ಪಾಲಿಸಿದವ ನೀನೇ, ಕಾಲಕೂಟವನು ಪಾನವ ಮಾಡಿದ ನೀಲಕಂಠನು ನೀನೇ. ವಾಲಯದೆ ಕಪಾಲ ಪಿಡಿದು ಭಿಕ್ಷೆ ಬೇಡಿದ ದಿಗಂಬರ ನೀನೇ. ಜಾಲ ಮಾಡಿದ ಗೋಪಾಲನೆಂಬ ಹೆಣ್ಣಿಗೆ ಮರುಳಾದವನೇ, ಹೆಣ್ಣಿಗೆ ಮರುಳಾದವನೇ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ, ರಮಣ ನಿನಗೆ ನಮೋ. ಧರೆಗೆ ದಕ್ಷಿಣ ಕಾವೇರಿ ತೀರ ಕುಂಭಪುರವಾಸನು ನೀನೇ, ಕರದಲ್ಲಿ ವೀಣೆಯ ಗಾನವ ಮಾಡುವ ಉರಗಭೂಷಣನು ನೀನೇ. ಕೊರಳಲ್ಲಿ ಭಸ್ಮ ರುದ್ರಾಕ್ಷಿ ಧರಿಸಿದ ಪರಮ ವೈಷ್ಣವನು ನೀನೇ, ಕೊರಳಲ್ಲಿ ಭಸ್ಮ ರುದ್ರಾಕ್ಷಿ ಧರಿಸಿದ ಪರಮ ವೈಷ್ಣವನು ನೀನೇ. ಗರುಡ ಗಮನ ಶ್ರೀ ಪುರಂದರ ವಿಠಲಗೆ ಪ್ರಾಣ ಪ್ರಿಯನೋ ನೀನೇ, ಪ್ರಾಣ ಪ್ರಿಯನೋ ನೀನೇ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ, ರಮಣ ನಿನಗೆ ನಮೋ, ಪಾರ್ವತಿ ರಮಣ ನಿನಗೆ ನಮೋ. ಹರೇ ಶ್ರೀನಿವಾಸ.